ಮಿನಿ ವಿಧಾನಸೌಧ ಅಂತ ಹೆಸರಿನಲ್ಲಿ ಪ್ರಾರಂಭ ಆಗಿ ವರ್ಷಗಳು ಉರುಳಿದ್ರು ಕೂಡ ಮೂಲ ಸೌಕರ್ಯಗಳು ಎಲ್ಲಿ ಕೊಟ್ಟಿಲ್ಲ. ರೈತಾಪಿ ಜನಗಳು, ಅದರಲ್ಲೂ ವಯಸ್ಸಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿರ್ಬೋದು, ಗರ್ಭಿಣಿ ಸ್ತ್ರೀಯರಿರ್ಬೋದು, ಬಾಣಂತಿಯರಿರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಇವರೆಲ್ಲ ಕೂಡ ಮೇಲಕ್ಕೆ ಗ್ರೌಂಡ್ ಫ್ಲೋರ್ ಇಂದ ಹಿಡಿದು ಫಸ್ಟು, ಸೆಕೆಂಡು, ಥರ್ಡ್ ಫ್ಲೋರ್ ಹೋಗೋಕೆ ಬಹಳ ಕಷ್ಟ ಆಗಿದೆ. ಲಿಫ್ಟ್ ಹಾಕಿ, ರ್ಯಾಂಪ್ ಹಾಕಿ, ಶೌಚಾಲಯಗಳೆಲ್ಲ ನೀರಿಡಿ, ಶೌಚಾಲಯಗಳನ್ನು ಕೊಡಿ ಅಂತ ಹೇಳಿ ಈ ಹಿಂದೆ ಮಾಡಿದಂತ ಮನವಿಗಳು ಇವರೇನು ಕಿವುಡರಾಗಿದ್ದಾರೋ ಏನೋ ಸರಿಯಾಗಿ ಗೊತ್ತಿಲ್ಲ. ಜಿಲ್ಲಾಧಿಕಾರಿಗಳು ಮತ್ತೆ ಶಾಸಕರಿರ್ಬೋದು, ಸಾರ್ವಜನಿಕ ಪ್ರತಿನಿಧಿಗಳು, ಇವರಿಗೆ ಕಿವಿ ಇದ್ದು ಕಿವಿ ಕೇಳಿಸಲ್ಲ, ಕಣ್ಣಿದ್ದು ಕಣ್ಣು ಕಾಣಿಸಲ್ಲ, ಇಂತಹ ಪರಿಸ್ಥಿತಿಗೆ ಬಂದಿದೆ. ಹಾಗಾಗಿ ಇವತ್ತು ನಿವೃತ್ತ ಸರ್ಕಾರಿ ನೌಕರರು, ಹಿರಿಯ ನಾಗರಿಕರು ಇವತ್ತು ಈ ಒಂದು ವೇದಿಕೆ ಮಾಡಿ ರೈತಾಪಿ ಜನಗಳು ಕೂಡ ಇವತ್ತೆಲ್ಲ ಕೂಡ ತಾಲೂಕು ಆಫೀಸ್ಗೆ ಬಂದು ಒಂದು ಮನವಿಯನ್ನ ಮಾಡಿದ್ದೇವೆ. ಇಲ್ಲಿ ಲಿಫ್ಟ್ ಫೆಸಿಲಿಟಿ ಮಾಡಿ, ರ್ಯಾಂಪ್ ಫೆಸಿಲಿಟಿ ಮಾಡಿ, ಶೌಚಾಲಯಗಳನ್ನ ಇಡಿ, ಶೌಚಾಲಯಗಳನ್ನ ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ, ಕುಡಿಯೋ ನೀರಿನ ಸೌಕರ್ಯ ಮಾಡಿ ಅಂತಕ್ಕಂಥ ಒಂದು ಮನವಿಯನ್ನು ತಹಸೀಲ್ದಾರ್ ಕೊಟ್ಟೆವು. ಅರವತ್ತು ದಿವಸಗಳ ಗಡುವು ಕೊಟ್ಟಿದ್ದೇವೆ. ಅರವತ್ತು ದಿವಸಗಳಾದ ನಂತರ ನಾವೆಲ್ಲ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಸಹಕಾರ ಕೊಡಬೇಕು ಅಂತ ಸರ್ಕಾರವರು ಕೂಡ ಮನವಿ ಮಾಡ್ತಾರೆ. ನಮ್ಮ ಅಧ್ಯಕ್ಷರು.
ಹಿರಿಯ ನಾಗರಿಕರ ವೇದಿಕೆಗೆ, ಹಿರಿಯ ನಾಗರಿಕರ ವೇದಿಕೆಗೆ, ನಿವೃತ್ತಿ ಸರ್ಕಾರಿ ನೌಕರರಿಗೆ, ನಿವೃತ್ತಿ ಸರ್ಕಾರಿ ನೌಕರರಿಗೆ ಬೇಡಿಕೆಗಳು, ಬೇಡಿಕೆಗಳು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಕೂಡ ಸಾವಧಾನವಾಗಿ, ನಮ್ಮ ಮೀಟಿಂಗ್ ಇನ್ನು ಕೆಲವು ಪ್ರೋಸೆಸ್ ಇದೆ, ಅದನ್ನು ಮುಗಿಸ್ಕೊಂಡು ಎಲ್ಲರೂ ಕೂಡ ಅಲ್ಲಿ ಉಪಹಾರ ಸ್ವೀಕರಿಸಿದ ಮೇಲೆ ತೆರಳಬೇಕಾಗಿ ತಾವೆಲ್ಲರೂ ಕೂಡ ಈಗ ಸಾವಧಾನವಾಗಿ ಲೈನಲ್ಲಿ ನಮ್ಮ ಆಫೀಸ್ಗೆ ಹೋಗ್ಬೇಕಾಗಿ ಕೋರ್ತಾ ಇದ್ದೀವಿ.